ಪ್ರತಿಯೊಂದು ಶಾಲೆಗಳ ಪ್ರತಿಯೊಂದು ಗ್ರಾಮದಲ್ಲೂ ಸಹ ಒಂದೊಂದು ಸರ್ಕಾರಿ ಶಾಲೆಯನ್ನು ಕಟ್ಟಲಾಗಿದೆ. ನಿಜಕ್ಕೂ ಸಹ ಪ್ರತಿಯೊಂದು ಗ್ರಾಮದಲ್ಲಿ ಸರ್ಕಾರಿ ಶಾಲೆಯನ್ನು ಕಟ್ಟದವ್ರಿಗೆ ನಿಜಕ್ಕೂ ಹ್ಯಾಟ್ಸಪ್ ಹೇಳಲೇಬೇಕು. ಅಯ್ಯೋ, ನಮ್ಮ ಮಕ್ಕಳು ದನ ಮೇಯ್ಸಕ್ ಬೇಕು, ಕರ ಮೇಯ್ಸಕ್ ಬೇಕು, ಜಮೀನು ಕೆಲಸ ಮಾಡಕ್ ಬೇಕು, ಶಾಲೆಗೆ ಸೇರಿಸಿ ನಾನೇನು ಮಾಡಬೇಕು ಅನ್ನೋ ಮಾತನ್ನ ಅವತ್ತು ಆಡ್ತಾ ಇದ್ರು. ಇವತ್ತು ನನ್ನ ಮಕ್ಳಿಗೊಂದು ಸೀಟ್ ಕೊಡಿ, ನನ್ನ ಮಕ್ಳಿಗೊಂದು ಸೀಟ್ ಕೊಡಿ ಅಂತೇಳಿ ಪೋಷಕರೇ ಅಂಗಲಾಚುವಂಥ ರೀತಿಯಲ್ಲಿ ಇವತ್ತು ಶಿಕ್ಷಣದ ಮಹತ್ವವನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಒಂದನೇ ತರಗತಿಗೆ ಒಂದು ವರ್ಷದಲ್ಲಿ ಒಂದು ವರ್ಷಕ್ಕೆ ಎಷ್ಟು ಜನ ಮಕ್ಕಳು ಜನನ ಆಗ್ತಾರೋ ಅಷ್ಟು ಜನ ಮಕ್ಕಳನ್ನ ಮಾತ್ರ ಸೇರ್ಸ್ಲಿಕ್ಕೆ ಸಾಧ್ಯ. ಇಪ್ಪತ್ತು ಮೂವತ್ತು ಹಿಂಗೆ ಕೊಡೋಕ್ಕಾಗಲ್ಲ. ಯಾಕಂದ್ರೆ ಪಕ್ಕದ ಊರಲ್ಲೂ ಸಹ ಒಂದು ಶಾಲೆ ಇರುತ್ತೆ. ಪಂಚಾಯಿತಿ, ಗ್ರಾಮ ಪಂಚಾಯಿತಿಗೆ ಒಂದರಂತೆ ಶಾಲೆಗಳ ವಿಲೀನ ಮಾಡುವಂಥದ್ದು ಬಹಳ ನೋಡಿ, ಇದರಲ್ಲಿ ಬಹಳ ಅರ್ಥ ಮಾಡ್ಕೋಬೇಕು. ನಾನು ಅರ್ಥ ಮಾಡಿಸ್ತೀನಿ, ಅರ್ಥ ಮಾಡ್ಸೋಕ್ಕೋಸ್ಕರನೇ ಈ ಚಾರ್ಟನ್ನು ಹಾಕ್ತಾ ಇದ್ದೀನಿ. ಎರಡೇ ಎರಡು ಶಾಲಾ ಬಸ್ಗಳು ಅವ್ರಿಗೆ ಪಾಸ್ ಅಂತೆ, ಅದಂತೆ ಇದಂತೆ ಏನು ಬೇಕಾಗಿಲ್ಲ, ಪಾಸಿಗೆ ದುಡ್ಡು. ಪ್ರತಿ ಹಳ್ಳಿಗೂ ಶಾಲೆ ಅವತ್ತಿಗೆ ಅಗತ್ಯ ಇತ್ತು. ಆದ್ರೆ ಇವತ್ತು ಇವತ್ತು ನೋಡಿ, ಆ ಮಗ ಆ ಶಾಲೆಯಲ್ಲಿ ನಮ್ಮ ನಾವ್ ಯಾವ ಶಾಲೆಯಲ್ಲಿ ಓದಿದ್ವು ಆ ಶಾಲೆಯಲ್ಲಿ ನಮ್ಮ ಮಕ್ಕಳನ್ನ ಓದ್ಸಕ್ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಈ ತರ ಸ್ಟ್ರೆಂತ್ಗಳನ್ನ ಕೊಡೋದೇ ನಮ್ಗೆ ಅತಿ ದೊಡ್ಡ ಸವಾಲಾಗಿರೋದ್ರಿಂದ ಖಾಸಗಿ ಶಾಲೆಗಳನ್ನವರು ಮತ್ತು ಕುತಂತ್ರ ರಾಜಕಾರಣಿಗಳು ಈಗ ನೋಡಿ ಅದನ್ನ ಅನೌನ್ಸ್ ಮಾಡಿ, ಈಗ ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿ ಒಂದು ವಾರ ಆಗಿಲ್ಲ, ಆಗ್ಲೇನೆ ಪ್ರೊಟೆಸ್ಟ್ ಮಾಡೋದಕ್ಕೆ ಬಂದಿದ್ದಾರೆ. ಸರ್ಕಾರಿ ಶಾಲೆಗಳನ್ನ ಮುಚ್ಚುತ್ತಾ ಇದ್ದಾರೆ. ಯಾಕೆ ಇವೆಲ್ಲ ಮುಚ್ಚಿದ್ರೆ ಇಲ್ಲಿರೋರೆಲ್ಲ ಪ್ರೈವೇಟ್ಗೇನು ಹೋಗಲ್ಲ. ಆ ಶಿಕ್ಷಕರ ಕೊರತೆ ಇರೋದೇ ಇಲ್ಲ. ದುಡಿದಂತಹ ಹಣದಲ್ಲಿ ದುಡಿಯೋ ಹಣ ಕೆಲವರು ಸಾಕಾಗೋದೇ ಇಲ್ಲ ಅಂತಾರೆ, ಮಕ್ಕಳ ಶಿಕ್ಷಣಕ್ಕೆ ಸಾಕಾಗೋದೇ ಇಲ್ಲ ಅಂತಾರೆ. ಏನು ಅವತ್ತು ನಾವು ಅಜ್ಞಾನದ ಕಾರಣದಿಂದ ಮಕ್ಕಳನ್ನ ಹಿಂದೆ ಮುಂದೆ ಸೇರ್ಸೋದಕ್ಕೆ ಶಾಲೆಗೆ ಹಿಂದೆ ಮುಂದೆ ನೋಡ್ತಾ ಇದ್ವಿ. ಆದರೆ ಮುಂದೊಂದು ದಿನ ಸರ್ಕಾರಿ ಶಾಲೆಗಳು ಈ ರೀತಿ ಅವನತಿ ಹಿಡಿದು ಬಿಟ್ರೆ ನಮ್ಮ ಹತ್ರ ಹಣ ಇಲ್ಲ, ನಮ್ಮ ಮಕ್ಕಳನ್ನ ಶಾಲೆಗೆ ಸೇರ್ಸೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಬಂದ್ಬಿಡುತ್ತೆ. ಈಗ ಇವತ್ತು ಸರ್ಕಾರ ಏನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಶಾಲೆಗಳನ್ನು ವಿಲೀನ ಮಾಡಬೇಕು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಂತ ಇದೆಯೋ, ಇದು ಇದನ್ನ ಪ್ರತಿಯೊಬ್ಬ ಗ್ರಾಮೀಣ ಪ್ರದೇಶದ ಪ್ರಜೆಗಳು, ನಾಗರಿಕರು, ಮತದಾರರು ಸ್ವಾಗತವನ್ನ ಮಾಡಬೇಕು.
ಹಲೋ, ನಮಸ್ಕಾರ ಎಲ್ಲ ಸ್ನೇಹಿತರಿಗೂ Grameena Payana ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಗ್ರಾಮೀಣ ಮಹೇಶ್ ಮಾತನಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಬಹಳ ಜೀವನದಲ್ಲೇ ಬಹಳ ಅತಿ ಮುಖ್ಯವಾದಂತಹ, ಅದರಲ್ಲೂ ಸಹ ನನ್ನ ಜೀವನದ ಆ ಗುರಿಗಳಲ್ಲಿ ಅತೀ ಮುಖ್ಯವಾದಂತಹ ಒಂದು ವಿಚಾರದ ಬಗ್ಗೆ, ಸರ್ಕಾರಿ ಶಾಲೆಗಳ ಬಗ್ಗೆ ಮತ್ತು ಅದರ ಅಭಿವೃದ್ಧಿಯ ಬಗ್ಗೆ ನಾನಿವತ್ತು ನಿಮ್ಮ ಜೊತೆ ಆ ಒಂದು ವಿಚಾರವನ್ನ ಮತ್ತು ಸತ್ಯವನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ಪ್ರತಿಯೊಬ್ಬರೂ ಸಹ ಯೋಚನೆ ಮಾಡಬೇಕಾದಂಥ ವಿಚಾರ, ಇದು ಪ್ರತಿಯೊಬ್ಬರಿಗೂ ಸಹ ಅಗತ್ಯ ಇರ್ತಕ್ಕಂಥ ಒಂದು ವಿಚಾರ. ನೋಡಿ ಬಂಧುಗಳೇ, ಇವತ್ತಿಗೆ ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಇದ್ದಾವೆ ಅನ್ನೋದು ಪ್ರತಿಯೊಬ್ಬರಿಗೂ ಸಹ ಗೊತ್ತಿರೋಂಥ ವಿಷಯ ವಿಷಯ ಯಾವೆಲ್ಲ ಕಾರಣಗಳಿಗಾಗಿ ಈ ಸರ್ಕಾರಿ ಶಾಲೆಗಳು ಮುಚ್ಚುತ್ತಾ ಇದ್ದಾವೆ ಅನ್ನೋದು ಹಲವಾರು ರೀತಿಯಲ್ಲಿ ಹಲವಾರು ಬಗೆಯಲ್ಲಿ ವ್ಯಾಖ್ಯಾನವನ್ನು ಈಗಾಗಲೇ ಮಾಡಲಾಗ್ತಾ ಇದೆ. ಅದರ ಜೊತೆಯಲ್ಲಿ ನಾನು ಬಹುಶಃ ಹೇಳಬೇಕು ಅಂತಂದರೆ, ಈ ಒಂದು ಈ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಹೊಂದಬೇಕು ಅಂದರೆ ಮತ್ತು ಈ ಖಾಸಗಿ ಶಾಲೆಗಳ ಹಾವಳಿ ತಪ್ಪಬೇಕು ಅಂತಂದರೆ ಏನೆಲ್ಲ ಮಾಡಬೇಕು ಅನ್ನೋ ವಿಚಾರಗಳು ಬಂದಾಗ, ನಾನು ಉಪೇಂದ್ರ ನಟ ಉಪೇಂದ್ರ ಅವರು ಪ್ರಜಾಕೀಯ ಪಕ್ಷವನ್ನು ಸ್ಥಾಪನೆ ಮಾಡಿದಾಗ ಅಲ್ಲೂ ಸಹ ಈ ಒಂದು ವಿಚಾರವನ್ನು ಅವರಿಗೆ ನಾನು ಮನದಟ್ಟು ಮಾಡಿಕೊಟ್ಟಿದ್ದೆ. ಆವಾಗ ಅವರು ಈ ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು ಸರ್ ಅನ್ನೋದನ್ನು ಅವರು ಗಮನದಲ್ಲೂ ಸಹ ಇತ್ತು. ಅದಾದ ಮೇಲೆ ಪ್ರಜಾಕೀಯ ಸ್ವಲ್ಪ ಮುಂಚೂಣಿಗೆ ಬರದೇ ಇದ್ದಾಗ ಯಾವತ್ತೋ ಬಂದಂತಹ ಸರ್ಕಾರ ಅದನ್ನು ಮಾಡುತ್ತೆ, ಆದರೆ ಇರೋಂಥ ಸರ್ಕಾರಗಳೇ ಅವುಗಳನ್ನು ಮಾಡಿದ್ರೆ ಎಷ್ಟು ಚಂದ ಅಂತೇಳಿ ನಾನು ಅವತ್ತಿನ ದಿನಕ್ಕೆ ಹೊಸ ಸರ್ಕಾರ ಒಂದು ಒಂದು ಹೊಸ ಸರ್ಕಾರ ಅಂತ ಒಂದು ಪುಸ್ತಕವನ್ನೇ ಬರೆದು ಅವತ್ತು ಎಲ್ಲ ಪಕ್ಷದ ಅಧ್ಯಕ್ಷರುಗಳಿಗೆ, ರಾಜ್ಯ ಅಧ್ಯಕ್ಷರುಗಳಿಗೆ ಅದನ್ನು ಕಳಿಸ್ಕೊಡೋ ಕೆಲಸ ಮಾಡಿದ್ದೆ. ಮತ್ತು ಎಲ್ಲ ಮಾಧ್ಯಮ ಮಿತ್ರರ ಮಿತ್ರರಿಗೂ ಸಹ ಅದನ್ನು ಇಮೇಲ್ ಮಾಡೋ ಮುಖಾಂತರ ಯಾವ ರೀತಿ ಇರಬೇಕು ಅನ್ನೋದನ್ನು ನಾನು ಅಕ್ಷರಗಳಲ್ಲಿ ಅದನ್ನು ಬರೆದಿದ್ದೆ. ಇದು ಮೊದಲನೇ ಬಾರಿಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತು ಏನು ವಿಷಯ ಅಂತಂದರೆ, ಸರ್ಕಾರಿ ಶಾಲೆಗಳು ಅವನತಿ ಆಗ್ತಾ ಇದೆ, ಒಂದೊಂದೇ ಶಾಲೆಗಳನ್ನು ಮುಚ್ಚುತ್ತಾ ಇದ್ದಾರೆ. ಅದರ ಜೊತೆಗೆ ಈಗ ಎರಡೂವರೆ ಸಾವಿರ ಶಾಲೆಗಳನ್ನ ಮುಚ್ಚಲಾಗುತ್ತದೆ ಅಂತೇಳಿ ಇತ್ತೀಚೆಗೆ ಪತ್ರಿಕೆಗಳಲ್ಲಿ ನೋಡಿದ್ರಿ. ಅದು ಯಾವ ಕಾರಣಕ್ಕಾಗಿ ಅಂತಂದ್ರೆ, ಇವತ್ತು ನೋಡಿ, ನಮ್ಮೆಲ್ಲರ ಕನಸು, ಪ್ರತಿಯೊಬ್ಬ ಗ್ರಾಮ ನಿವಾಸಿಗಳ, ಹಳ್ಳಿ ಜನರ ಕನಸು, ಬಡವರ ಕನಸು ನಮಗೆ ಗೊತ್ತಿಲ್ಲದೆ ರೀತಿ ಗೊತ್ತಿಲ್ಲದೆ ಇರೋ ರೀತಿನಲ್ಲಿ ನೆರವೇರಿಸಬಹುದಾದಂಥ ಒಂದು ಕೆಲಸಕ್ಕೆ ಇವತ್ತು ರಾಜ್ಯ ಸರ್ಕಾರ ತನ್ನ ಆ ಹೆಜ್ಜೆಯನ್ನ, ಮೊದಲ ಹೆಜ್ಜೆಯನ್ನ ಇಟ್ಟಿದೆ. ಮೊದಲ ಹೆಜ್ಜೆಯನ್ನ ಇಡ್ತಿದ್ದಾಗೇನೆ ಅಲ್ಲಿ ಖಾಸಗಿ ಶಾಲೆಗಳದು, ಖಾಸಗಿ ಶಾಲೆಯವರ ಒತ್ತಡ ಅಥವಾ ಕುತಂತ್ರ ಅನ್ಬೋದು, ಅಥವಾ ಕೆಲವು ರಾಜಕಾರಣಿಗಳ ಕುತಂತ್ರ ಅಂತಲೂ ಅನ್ಬೋದು. ಯಾಕಂದ್ರೆ ಆ ಖಾಸಗಿ ಶಾಲೆಗಳು ರಾಜಕಾರಣಿಗಳದಾಗಿದ್ದಾವೆ ಮತ್ತು ಖಾಸಗಿ ಶಾಲೆಗಳು ಬ ಬೃಹತ್ತಾಗಿ ಬೆಳೆದಿದ್ದಾವೆ, ಅವುಗಳು ದೊಡ್ಡ ಮಟ್ಟದಲ್ಲಿ ಇಶ್ಯೂ ಆಗ್ಬಿಟ್ಟಿದ್ದಾವೆ. ಸರ್ಕಾರಿ ಶಾಲೆಗಳು ಹಾಳಾಗೋದನ್ನೇ ಅವರು ಕಾಯ್ತಾ ಇರ್ತಾರೆ, ಸರ್ಕಾರಿ ಶಾಲೆಗಳನ್ನ ಮುಚ್ಚೋದೇ ಅವರ ಉದ್ದೇಶ ಆಗಿರುತ್ತೆ. ಆದರೂ ಸಹ ಕೆಲವರು ಕೆಲವು ಬ್ಯಾನರ್ಗಳ ಅಡಿನಲ್ಲಿ ಸರ್ಕಾರಿ ಶಾಲೆಗಳನ್ನ ಮುಚ್ಚುವಂಥ ಕೆಲಸವನ್ನ ಮಾಡಬಾರ್ದು ಅನ್ನೋವಂಥ ಕೆಲಸಗಳನ್ನ ಅವರು ಮಾಡ್ತಾ ಇದ್ದಾರೆ. ಏನೆಲ್ಲ ಹೇಳಿ ಕೊಟ್ಟಿದ್ದೀನಿ ಅಂತಂದ್ರೆ ನೋಡಿ, ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚೋದಕ್ಕೆ ಪ್ರಮುಖವಾದ ಕಾರಣ ಏನು ಗೊತ್ತಾ?
ಒಂದು ಶಾಲೆ ಹೇಗಿರಬೇಕು ಅಂತಂದ್ರೆ, ಒಂದು ಶಾಲೆಯಲ್ಲಿ ಆ ಹತ್ತಾರು ಜನ ಶಿಕ್ಷಕರು ಇರಬೇಕು, ಹತ್ತಾರು ಜನ ಶಿಕ್ಷಕರು ಇರಬೇಕು. ಒಂದು ತರಗತಿ ಒಂದು ತರಗತಿ ಅಂತಂದ್ರೆ ಒಂದು ಒಂದನೇ ತರಗತಿಯಲ್ಲಿ ಕನಿಷ್ಠ ಒಂದು ಮೂವತ್ತರಿಂದ ನಲವತ್ತು ಜನ ವಿದ್ಯಾರ್ಥಿಗಳಿರ್ಬೇಕು ಒಂದನೇ ತರಗತಿಗೆ. ಅದು ಎರಡನೇ ತರಗತಿ, ಮೂರನೇ ತರಗತಿ, ಹತ್ತನೇ ತರಗತಿ ತನಕ ಇರಬೇಕು. ಇಂಥದ್ದೊಂದು ಶಾಲೆ. ಮತ್ತು ಒಂದರಿಂದ ಹತ್ತು ಅಥವಾ ಪಿ ಯು ಸಿ ತನಕ ಇರೋಂಥ ಶಾಲೆ, ಒಂದು ಖಾಸಗಿ ಶಾಲೆಯನ್ನು ನಾವು ನೋಡಿದಾಗ ಅದ್ರದ್ದೊಂದು ಕಟ್ಟಡದ ಆಕೃತಿ ಆಗಿರ್ಬೋದು, ಇನ್ನೊಂದು ಸುವ್ಯವಸ್ಥೆ ಆಗಿರ್ಬೋದು, ಶಿಕ್ಷಕರ ಒಂದು ಗಣನೀಯ ಏರಿಕೆ ಮತ್ತು ಶಾಲಾ ಮಕ್ಕಳ ಒಂದು ಒಳ್ಳೆ ಸ್ಟ್ರೆಂತ್ ಇರಬೇಕು. ಆದರೆ ನಮ್ಮ ಸರ್ಕಾರಿ ಶಾಲೆಗಳು ನಮ್ಮ ನಾನು ಯಾವಾಗಲೂ ಅದನ್ನು ಭಾಳ ಯೋಚನೆ ಮಾಡ್ತಾ ಇರ್ತೀನಿ. ಈಗಿನ ಈಗ ಪ್ರತಿಯೊಂದು ಶಾಲೆಗಳ ಪ್ರತಿಯೊಂದು ಗ್ರಾಮದಲ್ಲೂ ಸಹ ಒಂದೊಂದು ಸರ್ಕಾರಿ ಶಾಲೆಯನ್ನು ಕಟ್ಟಲಾಗಿದೆ. ನಿಜಕ್ಕೂ ಸಹ ಪ್ರತಿಯೊಂದು ಗ್ರಾಮದಲ್ಲಿ ಸರ್ಕಾರಿ ಶಾಲೆಯನ್ನು ಕಟ್ಟದವ್ರಿಗೆ ನಿಜಕ್ಕೂ ಹ್ಯಾಟ್ಸ್ ಹೇಳಲೇಬೇಕು. ಯಾಕೆ ಅಂತಂದ್ರೆ ಅವತ್ತಿನ ದಿನಕ್ಕೆ ಶಿಕ್ಷಣದ ಮಹತ್ವ ಜನಗಳಿಗೆ ಗೊತ್ತಿರಲಿಲ್ಲ. ಅಂದ್ರೆ ಐವತ್ತು ಅರವತ್ತು ವರ್ಷಗಳ ಹಿಂದೆ ಜನಗಳಿಗೆ ಶಿಕ್ಷಣದ ಮಹತ್ವ ಗೊತ್ತಿರಲಿಲ್ಲ. ನಿಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸಿ ಅಂತಂದ್ರೆ, ಅಯ್ಯೋ ನಮ್ಮ ಮಕ್ಕಳು ದನ ಮೇಯ್ಸಕ್ಬೇಕು, ಕರ ಮೇಯ್ಸಕ್ಬೇಕು, ಜಮೀನ್ ಕೆಲಸ ಮಾಡಕ್ಬೇಕು, ಶಾಲೆಗೆ ಸೇರಿಸಿ ನಾನೇನ್ ಮಾಡ್ಬೇಕು ಅನ್ನೋ ಮಾತನ್ನ ಅವತ್ತು ಆಡ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆ ಮತ್ತು ಸರ್ಕಾರ ಮಕ್ಕಳನ್ನ ಶಾಲೆಗೆ ಸೇರಿಸಿ, ಮಕ್ಕಳನ್ನ ಶಾಲೆಗೆ ಸೇರಿಸಿ ಅಂತೇಳಿ ಅಭಿಯಾನವನ್ನೇ ಮಾಡ್ತಾ ಇದ್ರು. ಅಂದ್ರೆ ಅವೇರ್ನೆಸ್ ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಕಾಲ ನೋಡಿ ಎಷ್ಟು ಬೇಗ ಬದಲಾಗಿದೆ ಅಂತಂದ್ರೆ, ಇವತ್ತು ನನ್ನ ಮಕ್ಳಿಗೊಂದು ಸೀಟ್ ಕೊಡಿ, ನನ್ನ ಮಕ್ಳಿಗೊಂದು ಸೀಟ್ ಕೊಡಿ ಅಂತೇಳಿ ಪೋಷಕರೇ ಅಂಗಲಾಚುವಂತ ರೀತಿಯಲ್ಲಿ ಇವತ್ತು ಶಿಕ್ಷಣದ ಮಹತ್ವವನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಅವತ್ತು ಮಕ್ಕಳನ್ನ ಶಾಲೆಗೆ ಸೇರಿಸಿ ಅನ್ನೋ ಅಭಿಯಾನ ಮಾಡೋದ್ರ ಜೊತೆಗೆ ಶಾಲೆ ಎಲ್ಲೋ ದೂರದಲ್ಲಿದೆ ಅಂತಂದ್ರೆ ಯಾರು ಸೇರಿಸ್ತಿದ್ರು? ಆಗ್ತಿರ್ಲಿಲ್ಲ. ಅದಕ್ಕೆ ಕಾಲ್ ಮುಂದಕ್ಕೆ ಶಿಕ್ಷಣ ಶಾಲೆಗಳನ್ನ ತಗೊಬಂದ್ರು, ಕಾಲು ಮುಂದಕ್ಕೆ ಶಿಕ್ಷಣ ಸಂಸ್ಥೆಗಳನ್ನು ತಗೊಬಂದ್ರು. ಅಂದ್ರೆ ಪ್ರತಿ ಗ್ರಾಮದಲ್ಲೂ ಸಹ ಒಂದು ಒಳ್ಳೊಳ್ಳೆ ಕಟ್ಟಡವನ್ನ ಕಟ್ಟಿ ಅಲ್ಲಿಗೆ ಶಿಕ್ಷಕರನ್ನು ಒದಗಿಸಿ ಆ ಶಾಲೆಯಲ್ಲಿ ಮಕ್ಕಳನ್ನ ಆ ಸೇರಿಸ್ಕೊಂಡು ಪಾಠವನ್ನ ಮಾಡೋಂಥ ಕೆಲಸವನ್ನ ಅವತ್ತು ಮಾಡಿದ್ರು. ಅದು ನಿಜಕ್ಕೂ ಸಹ ಬಹಳ ಹೆಮ್ಮೆ ಪಡೋಂಥ ವಿಷಯ. ನಾವೇನಾದ್ರೂ ನಾಲ್ಕು ಅಕ್ಷರ ಕಲ್ತಿದ್ರೆ ನಮ್ಮ ವಯಸ್ಸಿನವರು, ಅದಕ್ಕೆ ಆ ಹಳ್ಳಿನಲ್ಲಿ ಹುಟ್ಟಿದಂತಹ ಶಾಲೆಗಳೇ ಪ್ರಮುಖವಾದಂತಹ ಕಾರಣ. ಆದ್ರೆ ನೋಡಿ, ಇವತ್ತು ಕಾಲ ಬದಲಾಗಿದೆ. ಅಂದು ಅಂದು ನಮ್ಮ ಅಜ್ಞಾನದ ಕೊರತೆಯಿಂದ ಶಾಲೆಗೆ ಸೇರ್ಸಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ವಿ. ಆದ್ರೆ ಇವತ್ತು ಜ್ಞಾನ ಎಲ್ಲರ ಮಟ್ಟಕ್ಕೂ ಬೆಳೆದಿದೆ. ಪ್ರತಿಯೊಬ್ಬರು ಸಹ ಶಾಲಾ ಶಿಕ್ಷಣವನ್ನ ಕೊಡೋದಕ್ಕೆ ಮುಂದೆ ಬೀಳ್ತಾ ಇದ್ದಾರೆ. ಅವತ್ತು ಕಾಲ್ ಮುಂದೆ ಇದ್ದು ಶಿಕ್ಷಣ ಪಡ್ಕಕ್ಕೆ ಪಡ್ಕೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಂತಹ ಜನ ಇವತ್ತು ನೂರಾರು ಕಿಲೋಮೀಟರ್ಗಳು ಕಳಿಸಿ ಮಕ್ಕಳನ್ನ ಓದಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಶಾಲೆ, ಆದ್ರೆ ನಮ್ಮೂರಲ್ಲಿ ಇರ್ತಕ್ಕಂಥ ಶಾಲೆ ಅಂದ್ರೆ ನಿಮ್ಮ ನಮ್ಮ ಹಳ್ಳಿಗಳಲ್ಲಿ ಇರ್ತಕ್ಕಂಥ ಶಾಲೆ ಪ್ರತಿಯೊಂದು ಹಳ್ಳಿನಲ್ಲೂ ಇರೋದ್ರಿಂದ ಈಗ ನಮ್ಮ ಮಕ್ಕಳನ್ನ ಅಲ್ಲಿಗೆ ಸೇರಿಸ್ಬೇಕು ಅಂತಂದ್ರೆ ನಾವು ಓದಂತಹ ಶಾಲೆಗಳಲ್ಲೇ ಆ ಮಕ್ಕಳನ್ನ ಸೇರಿಸ್ಬೇಕು ಅಂದ್ರೆ ನಾವು ಯೋಚನೆಯನ್ನ ಮಾಡ್ತಾ ಇದ್ದೀವಿ. ಯಾಕೆ ಅಂದ್ರೆ ಒಂದು ಒಳ್ಳೆ ಸ್ಟ್ರೆಂತ್ ಇಲ್ಲ, ಒಂದು ಒಳ್ಳೆ ಕಟ್ಟಡ ಇಲ್ಲ. ಹಾಗಾಗಿ ನಾವು ಈ ಪ್ರೈವೇಟ್ ಶಾಲೆಗಳನ್ನು, ಖಾಸಗಿ ಶಾಲೆಗಳ ಮೊರೆಯನ್ನು ಹೋಗಿದ್ದೇವೆ. ಆದರೆ ನೋಡಿ, ಅಲ್ಲಿ ಯಾಕೆ ಅಂತಂದರೆ ಒಂದನೇ ಕ್ಲಾಸಿಗೆ ಅಂದರೆ ಫೇಲ್ಯೂರ್ ಆಗ್ತಾ ಇದೆ, ಆದರೂ ಸಹ ಫೇಲ್ಯೂರ್ ಆಗ್ತಾ ಇದೆ. ನಾವು ಯಾಕೆ ಹೊರಗಡೆ ಹೋಗ್ತಾ ಇದ್ದೀವಿ ಅಂದರೆ ಪ್ರಮುಖವಾದ ಕಾರಣಗಳೇನು ಗೊತ್ತಾ? ಒಂದು ಗ್ರಾಮದಲ್ಲಿ ಒಂದು ನೂರು ಕುಟುಂಬ, ನೂರೈವತ್ತು ಕುಟುಂಬ, ಇನ್ನೂರು ಕುಟುಂಬ ಇರ್ತವೆ. ಆದರೆ ಒಂದನೇ ತರಗತಿಗೆ ಅಡ್ಮಿಷನ್ ಮಾಡಬೇಕು ಅಂತ ಬಂದಾಗ ಆ ಗ್ರಾಮದಲ್ಲಿ ಎಷ್ಟು ಎಷ್ಟು ಜನನ ಸೇರಿಸ್ಬೋದು ಒಂದನೇ ತರಗತಿಗೆ ಅಂತ ನೋಡಿದ್ರೆ, ಒಂದನೇ ತರಗತಿಗೆ ಒಂದು ವರ್ಷದಲ್ಲಿ ಒಂದು ವರ್ಷಕ್ಕೆ ಎಷ್ಟು ಜನ ಮಕ್ಕಳು ಜನನ ಆಗ್ತಾರೋ ಅಷ್ಟು ಜನ ಮಕ್ಕಳನ್ನ ಮಾತ್ರ ಸೇರ್ಸ್ಲಿಕ್ಕೆ ಸಾಧ್ಯ. ಅದು ಎಲ್ಲರೂ ಆ ಶಾಲೆಗೆ ಸೇರ್ಸಿದ್ರೆ. ಆದರೆ ಒಂದು ವರ್ಷಕ್ಕೆ ನಾಲ್ಕು ಮಕ್ಕಳು, ಐದು ಮಕ್ಕಳು, ಈ ರೀತಿ ನಮ್ಮ ಶಾಲೆಗಳಲ್ಲಿ ಇವತ್ತು ನಮ್ಮ ಊರುಗಳಲ್ಲಿರ್ತಕ್ಕಂಥ ಶಾಲೆಗಳಲ್ಲಿ ಒಂದನೇ ಕ್ಲಾಸಿಗೆ ಮೂರು ಜನ ಮಕ್ಕಳು, ನಾಲ್ಕು ಜನ, ಒಂದು ಕಡೆ ಐದು ಜನ, ಇನ್ನೊಂದು ಕಡೆ ಆರು ಜನ, ಇಷ್ಟೇ ಆಗ್ತಾ ಇದೆ. ಮತ್ತು ಎರಡನೇ ಕ್ಲಾಸ್ ಎರಡನೇ ಕ್ಲಾಸ್ಗೂ ಅದೇ ಕಂಟಿನ್ಯೂ ಆಗುತ್ತೆ, ಮೂರನೇ ಕ್ಲಾಸ್ಗೂ ಅದೇ ಕಂಟಿನ್ಯೂ, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಇದೇ ಕಂಟಿನ್ಯೂ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ನಾವು ಕಟ್ಟಡವನ್ನು ಚಿನ್ನದ ಚಿನ್ನದ ಗೋಡೆನಲ್ಲಿ ನಿರ್ಮಾಣ ಮಾಡಿದ್ರೂ ಸಹ ನಾವಿಲ್ಲಿ ಮಕ್ಕಳ ಸ್ಟ್ರೆಂತನ್ನ ಏರ್ಸಕ್ಕೆ ಸಾಧ್ಯನೇ ಇಲ್ಲ, ಯಾವುದೇ ಕಾರಣಕ್ಕೂ ಏರ್ಸೋಕ್ಕಾಗಲ್ಲ. ಯಾಕಂದ್ರೆ ಆ ಗ್ರಾಮದಲ್ಲಿ ಒಂದು ವರ್ಷಕ್ಕೆ ಹುಟ್ಟಂಥ ಮಕ್ಕಳೇ ಅಷ್ಟಲ್ಲ, ಚಿಕ್ಕ ಚಿಕ್ಕ ಗ್ರಾಮಗಳು, ನಾವು ಚಿಕ್ಕ ಚಿಕ್ಕ ಗ್ರಾಮಗಳಾಗಿರೋದ್ರಿಂದ ಒಂದು ವರ್ಷಕ್ಕೆ ಎಷ್ಟು ಮಕ್ಕಳು ಸಾಧ್ಯವೋ ಅಷ್ಟು ಮಕ್ಕಳನ್ನ ಮಾತ್ರ ಅಲ್ಲಿ ಸೇರಿಸ್ಲಿಕ್ಕೆ ಸಾಧ್ಯ. ಹಾಗಾಗಿ ಯಾವುದೇ ಕಾರಣಕ್ಕೂ ಆ ಸ್ಟ್ರೆಂತ್ನ ನಾವು ಯೋಚನೆ ಮಾ ಸ್ಟ್ರೆಂತ್ನ ಕೊಡೋಕ್ಕಾಗಲ್ಲ, ಇಪ್ಪತ್ತು ಮೂವತ್ತು ಹಿಂಗೆ ಕೊಡೋಕ್ಕಾಗಲ್ಲ. ಯಾಕಂದರೆ ಪಕ್ಕದೂರಲ್ಲೂ ಸಹ ಒಂದು ಶಾಲೆ ಇರುತ್ತೆ, ಈ ಪಕ್ಕದೂರಲ್ಲೂ ಪಕ್ಕದೂರಲ್ಲೂ ಸಹ ಒಂದು ಶಾಲೆ ಇರುತ್ತೆ. ಅವ್ರು ಅಲ್ಲಲ್ಲೇ ಸೇರಿಸೋದ್ರಿಂದ ಏನಾಗುತ್ತೆ, ಒಂದು ಸ್ಟ್ರೆಂತ್ ಕೊಡೋಕ್ಕಾಗ್ತಾ ಇಲ್ಲ. ಮತ್ತು ಇಬ್ಬರು ಮೂರು ಜನ ಮಕ್ಕಳಿಗೆ ಆ ಶಿಕ್ಷಕರ ಪೂರೈಸುವಂಥದ್ದಾಗಲಿ, ಒಂದು ಸಮರ್ಪಕವಾದಂತಹ ಶಿಕ್ಷಣ ನಡೆಸೋದಕ್ಕೆ ಭಾಳ ಕಷ್ಟ ಆಗ್ತಾ ಇದೆ. ಆದರೆ ನಾವು ಅವತ್ತಿನಿಂದ ಸುಮಾರು ಒಂದು ಐದಾರು ವರ್ಷಗಳಿಂದಲೂ ಈ ಯೋಚನೆಗಳನ್ನು ಹೇಳ್ಕೊಂಡೇ ಬರ್ತಾ ಇದ್ವಿ. ಆದರೆ ಇವತ್ತು ರಾಜ್ಯ ಸರ್ಕಾರ ಒಂದು ಬ ಅತಿ ದೊಡ್ಡ ಹೆಜ್ಜೆಯನ್ನು ಇಟ್ಟಿದೆ. ಅದು ಏನಪ್ಪ ಅಂತಂದರೆ ನೋಡಿ, ಪಂಚಾಯಿತಿ, ಗ್ರಾಮ ಪಂಚಾಯಿತಿಗೆ ಒಂದರಂತೆ ಶಾಲೆಗಳ ವಿಲೀನ ಮಾಡುವಂಥದ್ದು. ಭಾಳ ನೋಡಿ, ಇದರಲ್ಲಿ ಭಾಳ ಅರ್ಥ ಮಾಡ್ಕೋಬೇಕು. ನಾನು ಅರ್ಥ ಮಾಡಿಸ್ತೀನಿ, ಅರ್ಥ ಮಾಡ್ಸೋಕ್ಕೋಸ್ಕರನೇ ಈ ಚಾರ್ಟನ್ನು ಹಾಕ್ತಾ ಇದ್ದೀನಿ. ಗ್ರಾಮ ಪಂಚಾಯಿತಿಗೆ ಒಂದರಂತೆ ಸರ್ಕಾರಿ ಶಾಲೆಗಳನ್ನು ವಿಲೀನ ಮಾಡೋದ್ರಿಂದ ನಾವು ಖಾಸಗಿ ಶಾಲೆಗಳಿಂದ ದೂರ ಉಳಿಬೋದು. ದುಂದು ವೆಚ್ಚ ವೆಚ್ಚ ನಾವು ದುಡ್ದಿದ್ದ ದುಡ್ಡನ್ನೆಲ್ಲ ತಗೊಂಡೋಗಿ ಶಾಲೆಗಳಿಗೆ ಹಾಕ್ತಾ ಇದೀವಲ್ಲ, ಅದರಿಂದ ನೆಮ್ಮದಿಯಾಗಿರ್ಬೋದು. ಸರ್ಕಾರಿ ಶಾಲೆಗಳು ಯಾವತ್ತೂ ಸಹ ಮುಚ್ಚದೇ ಇರೋಂಥ ಪರಿಸ್ಥಿತಿಗೆ ನಾವು ಹೋಗ್ಬೋದು. ಹೇಗೆ ಹೇಗೆ ಅಂತಂದರೆ ನೋಡಿ, ಅದಕ್ಕೆ ಹೇಳೋಂಥದ್ದು ವಿಲೀನ ಆಗೋಂಥದ್ದು ಹೇಗೆ ಅಂತಂದರೆ, ಇಲ್ಲೊಂದು ಶಾಲೆ ನೋಡಿ, ಇದನ್ನೇ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಇರ್ತಕ್ಕಂಥ ಶಾಲೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಈ ಗ್ರಾಫಲ್ಲಿ. ಇಲ್ಲಿ ಗ್ರಾಮ ಒನ್, ಗ್ರಾಮ ಟೂ, ಗ್ರಾಮ ತ್ರೀ, ಗ್ರಾಮ ಫೋರ್, ಗ್ರಾಮ ಫೈವ್, ಗ್ರಾಮ ಸಿಕ್ಸ್, ಗ್ರಾಮ ಸೆವೆನ್ ಅಂತ ನಾನು ಅರ್ಥ ಮಾಡಿಸ್ಲಿಕ್ಕೆ ಅಂತ ಮಾಡಿದ್ದೀನಿ. ನೋಡಿ, ಈ ಗ್ರಾಮದಲ್ಲಿ ಒಂದನೇ ಕ್ಲಾಸಿಗೆ ಎಷ್ಟು ಜನ ಅಡ್ಮಿಷನ್ ಆಗಿರ್ತಾರೆ ಅಂತಂದರೆ ಮೂರು ಜನ, ನಾಲ್ಕು ಜನ, ಐದು ಜನ ಆಗಿರ್ತಾರೆ.
ವಿಲೀನ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ? ಈ ಗ್ರಾಮದಲ್ಲೂ ಅಷ್ಟೇ, ಈ ಗ್ರಾಮದಲ್ಲೂ ಅಷ್ಟೇ ಹಿಂಗಿರ್ತಾರೆ. ಆದರೆ ಇಲ್ಲಿ ಒಂದು ಶಾಲೆಯನ್ನು ನಾವು ಒಂದು ಸೆಂಟ್ರಲ್ಲಿ ಎಲ್ಲ ಗ್ರಾಮಗಳಿಗೂ ಸೆಂಟರ್ ಆಗೋ ರೀತಿಯಲ್ಲಿ ಒಂದು ಶಾಲೆಯನ್ನ ನಾವು ನಡೆಸುತ್ತೇ ಆಯ್ತು ಅಂತಂದ್ರೆ, ಒಂದೇ ಈಗ ಈ ಗ್ರಾಮ ಒಂದು ಈ ಗ್ರಾಮದಿಂದ ಒಂದು ನಾಲ್ಕೈದು ಜನ, ಈ ಗ್ರಾಮದಿಂದ ಇನ್ನೊಂದು ನಾಲ್ಕು ಜನ, ಈ ಗ್ರಾಮದಿಂದ ಒಂದು ಐದಾರು ಜನ, ಈ ಗ್ರಾಮದಿಂದ ಒಂದು ಏಳೆಂಟು ಜನ, ಈ ಗ್ರಾಮದಿಂದ ಒಂದು ನಾಲ್ಕೈದು ಜನ, ಈ ಗ್ರಾಮದಿಂದ ಒಂದು ಹತ್ತು ಜನ, ಈ ರೀತಿನಲ್ಲಿ ಒಂದನೇ ತರಗತಿಗೆ ಅದು ಒಂದೊಳ್ಳೆ ಸ್ಟ್ರೆಂತನ್ನ ನಾವು ನೋಡ್ಬೋದು. ಮೂವತ್ತು ನಲವತ್ತು ಈ ಥರ ಸ್ಟ್ರೆಂತನ್ನ ನಾವು ನೋಡ್ಬೋದು. ಈ ಶಾಲೆಗಳಿಗೆ ಈ ಮಕ್ಕಳನ್ನ ಕಳ್ಸೋದು ಹೇಗಪ್ಪ, ನಾವು ದಿನ ಕರ್ಕೊಂಡು ಹೋಗ್ಬೇಕಾ ಅನ್ನೋ ಆಲೋಚನೆಯನ್ನ ನಾವು ಸಾಧಾರಣವಾಗಿ ಮಾಡ್ತೀವಿ. ಆದ್ರೆ ನೋಡಿ, ಈ ಶಾಲೆಗಳಿಗೆ ಈಗೇನು ಬೇಕಾಗಿಲ್ಲ. ನೋಡಿ, ನಾವು ಇಲ್ಲಿ ಶಾಲಾ ಮಕ್ಕಳಿಗೆ ಸೈಕಲ್ಗಳನ್ನ ಕೊಡೋದಕ್ಕೆ ಹಣವನ್ನ ವಿನಿಯೋಗ ಮಾಡ್ತಾ ಇದ್ದೀವಿ. ನಾವು ಯಾವುದೋ ಒಂದು ಹೈಸ್ಕೂಲ್ ಮಾಡ್ತಾರೆ ಮಕ್ಕಳಿಗೆ, ಮಿಡಲ್ ಸ್ಕೂಲ್ ಮಕ್ಕಳಿಗೆ ಸೈಕಲ್ ಕೊಡೋ ಅವುಗಳನ್ನ ನಿಲ್ಸೋಣ. ಕೇವಲ ಎರಡೇ ಎರಡು ಶಾಲಾ ಬಸ್ಗಳು ಸಾಕು. ಎರಡು ಶಾಲಾ ಬಸ್ಗಳು, ಎರಡೇ ಎರಡು ಶಾಲಾ ಬಸ್ಗಳು ಅವ್ರಿಗೆ ಪಾಸ್ ಅಂತೆ, ಅದಂತೆ ಇದಂತೆ ಏನು ಬೇಕಾಗಿಲ್ಲ. ಪಾಸಿಗೆ ದುಡ್ಡಂತೆ ಅಥವಾ ಪಾಸ್ನ ಫ್ರೀ ಕೊಡೋದಂತೆ ಏನು ಬೇಕಾಗಿಲ್ಲ. ಎರಡೇ ಎರಡು ಶಾಲಾ ಬಸ್ಗಳು ಹಾಕಿದ್ರೆ ಸಾಕು. ನೋಡಿ, ಈ ಗ್ರಾಮದಿಂದ ಈ ಗ್ರಾಮದಿಂದ ಪಿಕಪ್ ಮಾಡ್ಕೊಂಡು ಬಸ್ಸು, ಈ ಗ್ರಾಮದಿಂದ ಪಿಕಪ್ ಮಾಡ್ಕೊಂಡು ಈ ಗ್ರಾಮದಿಂದ ಪಿಕಪ್ ಮಾಡ್ಕೊಂಡು ಇಲ್ಲಿಗೆ ಬರ್ಬಿಡ್ ಬಂದ್ಬಿಡ್ಬೇಕು. ಇನ್ನೊಂದು ಬಸ್ಸು ಈ ಗ್ರಾಮ ತಗೋ, ಈ ಗ್ರಾಮದಿಂದ ಬಂದು ಈ ಗ್ರಾಮದಿಂದ ಬಂದು ಗ್ರಾಮ ಗ್ರಾಮಕ್ಕೆ ಗ್ರಾಮದ ಮುಖ್ಯ ಬಸ್ ನಿಲ್ದಾಣಕ್ಕೋ ಯಾವುದಾದ್ರೂ ಒಂದು ಜಾಗಕ್ಕೆ ಈ ಬಸ್ ಇಲ್ಲಿಂದ ಬಂದು ತಲುಪೋದು, ಇಲ್ಲಿಂದ ಈ ಗ್ರಾಮದವ್ರನ್ನ ಹತ್ತಿಸ್ಕೊಂಡು ಈ ಗ್ರಾಮದಲ್ಲಿ ಇಲ್ಲಿಗೆ ಬರುವಂಥದ್ದು ಎಷ್ಟು ಸುಲಭವಾಗಿರುತ್ತೆ. ಎರಡೇ ಎರಡು ಬಸ್ಗಳು ಅಂದರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿನೂ ಸಹ ಭಾಳ ದೊಡ್ಡದಾಗಿರುವಂಥದ್ದಲ್ಲ, ಭಾಳ ಅಷ್ಟು ಅಂದರೆ ಭೂ ವಿಸ್ತೀರ್ಣದಲ್ಲಿ ತುಂಬ ದೂರ ಇರೋಂಥದ್ದು ಅಲ್ಲ, ಆಯಿತಾ. ಈ ಕಾರಣದಿಂದ ಕೇವಲ ಎರಡೆರಡು ಬಸ್ಗಳನ್ನು ನಾವು ನೇಮಿಸ್ತು ಅಂತಂದರೆ, ಎರಡು ಬಸ್ಗಳನ್ನು ಅಳವಡಿಕೆ ಮಾಡ್ತು ಅಂತಂದರೆ, ನಾವು ನಮ್ಮ ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಮಕ್ಕಳನ್ನು ಸಹ ಒಂದು ಅತ್ಯುತ್ತಮವಾದಂತಹ ಶಾಲೆಗೆ ಕಳಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ಬೋದು. ಈ ರೀತಿ ನಾವು ಶಾಲೆಗಳನ್ನು ಮಾಡ್ಕೊಳ್ಳೋದ್ರಿಂದ ಗ್ರಾಮ ಪಂಚಾಯತಿಗೆ ಒಂದು ಶಾಲೆ ಇವತ್ತಿಗೆ ನೋಡಿ, ಅವತ್ತಿಗೆ ಶಾಲೆ ಬೇಕಾಗಿತ್ತು ನಿಜ, ಪ್ರತಿ ಹಳ್ಳಿಗೂ ಶಾಲೆ ಅವತ್ತಿಗೆ ಅಗತ್ಯ ಇತ್ತು. ಆದರೆ ಇವತ್ತು ಇವತ್ತು ನೋಡಿ, ಆ ಮಗ ಆ ಶಾಲೆಯಲ್ಲಿ ನಮ್ಮ ನಾವು ಯಾವ ಶಾಲೆಯಲ್ಲಿ ಓದಿದ್ವು ಆ ಶಾಲೆಯಲ್ಲಿ ನಮ್ಮ ಮಕ್ಕಳನ್ನ ಓದ್ಸಕ್ ಆಗ್ತಾ ಇಲ್ಲ. ಯಾಕೆ ಅಂತಂದ್ರೆ ಈ ಥರ ಸ್ಟ್ರೆಂತ್ಗಳನ್ನ ಕೊಡೋದೇ ನಮಗೆ ಅತಿ ದೊಡ್ಡ ಸವಾಲಾಗಿರೋದ್ರಿಂದ ಅದು ಯಾವುದೇ ಕಾರಣಕ್ಕೂ ನೆರವೇರಲ್ಲ. ಈ ರೀತಿ ನಾವು ಕ್ರೋಢೀಕರಣ ಇವತ್ತಿಗೆ ಮಾಡೋದ್ರಿಂದ ನಾವೆಲ್ಲರೂ ಸಹ ಸರ್ಕಾರಿ ಶಾಲೆಗಳಿಗೆ ಹೋಗ್ಬೋದು. ಆದರೆ ಇವತ್ತು ಇಂಥ ವ್ಯವಸ್ಥೆ ಎಲ್ಲ ಕಡೆನೂ ಒಂದೊಂದು ಶಾಲೆಗಳು ಇರೋದ್ರಿಂದ ಒಂದು ಸೂಕ್ತವಾದಂತಹ ಸ್ಟ್ರೆಂತನ್ನ ಮತ್ತು ಶಿಕ್ಷಕರನ್ನ ನಾವು ಕೊಡೋಕ್ಕಾಗ್ದರಿಂದ ನಾವು ಏನು ಮಾಡ್ತಾ ಇದ್ದೀವಿ, ಖಾಸಗಿ ಶಾಲೆಗಳ ವ್ಯಾಮೋಹಕ್ಕೆ, ವ್ಯಾಮೋಹ ಅಂತಂದರೆ ಅನಿವಾರ್ಯತೆಗೆ ಒಳಗಾಗ್ತಾ ಇದ್ದೀವಿ. ಖಾಸಗಿ ಶಾಲೆಗಳ ಅನಿವಾರ್ಯತೆಗೆ ಒಳಗಾಗ್ತಾ ಇದ್ದೀವಿ. ಅಲ್ಲೇನು ಕಡಿಮೆ ಇದೆಯೇನ್ರಿ ದುಡ್ಡು? ನೂರು ರೂಪಾಯಿ ದುಡಿದ್ರೆ ಅದರಲ್ಲಿ ಕನಿಷ್ಠ ಪಕ್ಷ ನಾವು ಐವತ್ತು ರೂಪಾಯಿನ ಎತ್ತಿಡಬೇಕು ಅದಕ್ಕೆ ಅಂತಾನೆ. ಶಾಲಾ ಮಕ್ಕಳ ಮಕ್ಕಳಿಗೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎತ್ತಿಡಬೇಕು. ಅದು ನೂರು ರೂಪಾಯಿ ದುಡಿದ್ರೆ, ದುಡಿಮೆ ಸಿಕ್ಕಿದ್ರೆ, ಕೆಲಸ ಸಿಕ್ಕಿದ್ರೆ, ಇಲ್ಲ ಅಂತಂದರೆ ಅದು ಇಲ್ಲ. ಹಾಗಾಗಿ ಯಾವುದೇ ನಾನು ಯಾವಾಗವಾಗ ಹೇಳ್ತಾ ಇರ್ತೀನಿ, ಯಾವತ್ತು ಶಿಕ್ಷಣ ಅನ್ನೋದು ಮಾರಾಟದ ವಿಷಯ ಆಗಬಾರ್ದು. ಅದು ಅದು ಮೂಲಭೂತ ಹಕ್ಕಾಗಿರ್ಬೇಕು, ಪ್ರತಿಯೊಬ್ಬ ಬಡವನಿಗೂ ಸಹ ಸಿಗೋಂಥ ಒಂದು ಶಿಕ್ಷಣ ಆಗಿರಬೇಕು. ಹಾಗಾಗಿ ಇವತ್ತು ನಮ್ಮ ಸರ್ಕಾರ ಒಂದು ಹೆಜ್ಜೆಯನ್ನು ಇಟ್ಟಿದೆ. ಆ ಹೆಜ್ಜೆಗೆ ಈ ಸರ್ ಖಾಸಗಿ ಶಾಲೆಗಳನ್ನವರು ಮತ್ತು ಕುತಂತ್ರ ರಾಜಕಾರಣಿಗಳು ಈಗ ನೋಡಿ ಅದನ್ನು ಅನೌನ್ಸ್ ಮಾಡಿ, ಈಗ ರಾಜ್ಯ ಸರ್ಕಾರ ಅನೌನ್ಸ್ ಮಾಡಿ ಒಂದು ವಾರ ಆಗಿಲ್ಲ, ಆಗ್ಲೇನೆ ಪ್ರೊಟೆಸ್ಟ್ ಮಾಡೋದಕ್ಕೆ ಬಂದಿದ್ದಾರೆ. ಯಾವ ರೀತಿನಲ್ಲಿ ಬಂದಿದ್ದಾರೆ ಪ್ರೊಟೆಸ್ಟ್ ಮಾಡಲಿಕ್ಕೆ? ಯಾವ ರೀತಿನಲ್ಲಿ ಬಂದಿದ್ದಾರೆ? ಅವರು ನೇರವಾಗಿ ಬಂದಿಲ್ಲ, ಬೇರೆಯವ್ರನ್ನ ಬಿಟ್ಟಿದ್ದಾರೆ. ನಾವು ಇದರಲ್ಲಿ ಎಚ್ಚರಿಕೆಯಿಂದ ಇರಬೇಕು, ನಾವು ಬಹಳ ಎಚ್ಚರಿಕೆ ವಹಿಸ್ಬೇಕು. ಏ ಸರ್ಕಾರ ಅಂದ್ರೆ ನಾವು ಈ ಶಾಲೆ ಒಂದ್ ಶಾಲೆಯನ್ನು ಉಳಿಸ್ಕೊಂಡು ಒಂದ್ ಶಾಲೆಯನ್ನು ತೆಗಿತಾರೆ ಅಂದ್ರೆ ಈ ಶಾಲೆಗಳನ್ನೆಲ್ಲ ರದ್ದು ಮಾಡ್ತಾ ಇದ್ದಾರೆ. ಇಷ್ಟು ಶಾಲೆಗಳನ್ನ ರದ್ದು ಮಾಡ್ತಾ ಇದ್ದಾರೆ, ಸರ್ಕಾರಿ ಶಾಲೆಗಳನ್ನ ಮುಚ್ಚುತ್ತಾ ಇದ್ದಾರೆ. ಯಾಕೆ ಇವೆಲ್ಲ ಮುಚ್ಚಿದ್ರೆ ಇಲ್ಲಿರೋರೆಲ್ಲ ಪ್ರೈವೇಟ್ಗೇನು ಹೋಗಲ್ಲ. ಇಲ್ಲಿರೋ ಮುಚ್ಚಿ ಇದನ್ನ ಅಭಿವೃದ್ಧಿ ಮಾಡ್ತು ಅಂದ್ರೆ ಪ್ರೈವೇಟ್ಗೆ ಹೋಗಲ್ಲ ಯಾರೂನು. ಈ ಒಂದು ಅದ್ಭುತವಾದ kps ಅಂತ ಮಾಡ್ಲಿಕ್ಕೆ ಕೊಟ್ಟಿದ್ದಾರಲ್ಲ karnataka ಪಬ್ಲಿಕ್ ಶಾಲೆ, ಆ ಶಾಲೆಗೆ ಹೊರಡ್ತಾರೆ. ಈಗ ನೋಡಿ ನಾವ್ ಎಷ್ಟು ಚೆನ್ನಾಗಿ ಅಭಿವೃದ್ಧಿ ಮಾಡ್ಲಿಕ್ಕೆ ಇಲ್ಲಿ ವಿನಿಯೋಗ ಆಗುತ್ತೆ ಅಂತಂದ್ರೆ, ಈಗ ಒಂದು ಅನುದಾನ ಹರಿದು ಹಂಚಿ ಹೋಗುತ್ತೆ. ಒಬ್ಬ ವ್ಯಕ್ತಿಗೆ ನೂರು ರೂಪಾಯಿ ಕೊಟ್ರೆ ಆ ನೂರು ರೂಪಾಯಿ ಸಫಿಸಿಯೆಂಟ್ ಅಂತ ಅನ್ಸುತ್ತೆ, ಆ ನೂರು ರೂಪಾಯಿ ಸಫಿಸಿಯೆಂಟ್ ಅಂತ ಅನ್ಸುತ್ತೆ. ಆ ಒಂದು ನೂರು ರೂಪಾಯಿನಲ್ಲಿ ಅವನು ಈ ಒಂದು ತಿಂಗಳು ಬದುಕ್ಬೋದು ಅಂತ ಅನ್ಸುತ್ತೆ. ಆದ್ರೆ ಅದೇ ನೂರು ರೂಪಾಯಿನ ನಾವು ಹತ್ತು ಜನಕ್ಕೆ ಹಂಚಿದ್ರೆ ಹತ್ತು ಜನದಲ್ಲಿ ಒಬ್ರು ಸಹ ಅದರಲ್ಲಿ ನೆಮ್ಮದಿಯಾಗಿ ಇರ್ಲಿಕ್ಕಾಗಲ್ಲ. ಅಂದ್ರೆ ಹೊಟ್ಟೆ ತುಂಬ ಊಟ ಮಾಡೋಕ್ಕಾಗಲ್ಲ ಆ ರೀತಿ. ಅಂದ್ರೆ ಏನಪ್ಪಾ ಅಂತಂದ್ರೆ ಇಲ್ಲಿ ನೋಡಿ, ಸರ್ಕಾರಿ ಶಾಲೆಗಳು ಮತ್ತು ಅದರ ಬೆಳವಣಿಗೆಗೋಸ್ಕರ ಅಥವಾ ಅದರ ಅಭಿವೃದ್ಧಿಗೋಸ್ಕರ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ, ಗ್ರಾಮ ಪಂಚಾಯಿತಿಗಳು, ತಾಲೂಕು ಪಂಚಾಯಿತಿಗಳು, ಜಿಲ್ಲಾ ಪಂಚಾಯಿತಿಗಳು ಆಗಾಗ ವಾರ್ಷಿಕ ಅನುದಾನವನ್ನು ಶೇಕಡ ಇಪ್ಪತ್ತು ಇಪ್ಪತ್ತೈದರಷ್ಟು ಹಣವನ್ನು ಸರ್ಕಾರಿ ಶಾಲೆಗಳಿಗೆ ವಿನಿಯೋಗ ಮಾಡುತ್ತೆ. ಯಾವುದೇ ಅನುದಾನ ಬಂದರೂ ಹದಿನೈದನೇ ಹಣಕಾಸು ಆಗಿರ್ಬೋದು ಅಥವಾ ಗ್ರಾಮ ಪಂಚಾಯ ಪಂಚಾಯಿತಿಯ ಸ್ವಂತ ಅನುದಾನ ಆಗಿರ್ಬೋದು, ಇವುಗಳಲ್ಲಿ ವಿನಿಯೋಗವನ್ನು ಮಾಡುತ್ತೆ. ಆದರೆ ಇಲ್ಲಿ ಬರ್ತಕ್ಕಂಥದ್ದು ಈಗ ಒಂದು ಯಾವುದೋ ಒಂದು ಕೇಂದ್ರ ಸರ್ಕಾರದಿಂದ ಒಂದು ಲಕ್ಷ ಬಂತು ಅಂತಂದ್ರೆ ಒಂದು ಪಂಚಾಯತಿಗೆ ಒಂದು ಪಂಚಾಯತಿ ಮುಖಾಂತರನೇ ಎಲ್ಲವೂ ಬರ ಬರುವಂಥದ್ದು. ಈಗ ಒಂದು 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 ಗ್ರಾಮ ಪಂಚಾಯತಿ ಅನ್ಕೊಳ್ಳಿ, ಗ್ರಾಮ ಪಂಚಾಯತಿಗೆ ಒಂದು ಐದು ಲಕ್ಷ ವಿನಿಯೋಗ ಮಾಡ್ಬೋದು, ಒಂದು ಐದು ಲಕ್ಷ ಹಣ ಬಂದಿದೆ ಸರ್ಕಾರಿ ಶಾಲೆಗೆ ಅಂತಂದ್ರೆ ಇಲ್ಲಿ ಐದು ಲಕ್ಷ ಏನಾಗ್ತಾ ಇದೆ ಗೊತ್ತಾ? ಈ ಗ್ರಾಮದ ಸ್ಕೂಲ್ಗೊಂದು ಐವತ್ತು ಸಾವಿರ, ಈ ಗ್ರಾಮಕ್ಕೆ ಒಂದು ಮೂವತ್ತು ಸಾವಿರ, ಈ ಗ್ರಾಮಕ್ಕೆ ಒಂದು ನಲ್ವತ್ತು ಸಾವಿರ, ಈ ಗ್ರಾಮಕ್ಕೆ ಒಂದು ಅರವತ್ತು ಸಾವಿರ, ಈ ಗ್ರಾಮಕ್ಕೆ ಒಂದು ಎಪ್ಪತ್ತು ಸಾವಿರ, ಈ ಗ್ರಾಮಕ್ಕೆ ಒಂದು ತೊಂಬತ್ತು ಸಾವಿರ, ಈ ಥರ ಹರಿದು ಹಂಚಿ ಹೋಗ್ತಾ ಇದೆ, ಹರಿದು ಹಂಚಿ ಹೋಗ್ತಾ ಇದೆ. ಆ ಹಣದಲ್ಲಿ ಏನ್ ಮಾಡ್ಬೇಕು ಅಂತಾನೆ ಗೊತ್ತಿರಲ್ಲ. ರಗ್ಗೋಸ್ಕೊಂಡ್ರೆ ಕಾಲಿಗೆ ಸಾ ಕಾಲ್ಗಿಲ್ಲ ಅಂತಲ್ಲಿ ಮುಖಕ್ಕೆ ಹೊಸ್ಕೊಂಡ್ರೆ ಮುಖಕ್ಕಿಲ್ಲ ಕಾಲ್ಗಿಲ್ಲ, ಮುಖಕ್ಕಾದ್ರೆ ಕಾಲ್ಗಿಲ್ಲ, ಕಾಲ್ಗಾದ್ರೆ ಮುಖಕ್ಕಿಲ್ಲ, ಈ ಥರ ಆಗಂತ ಪರಿಸ್ಥಿತಿ. ನಾವು ಎಲ್ಲವನ್ನು ಸಹ ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ಒಂದು ಶಾಲೆಯನ್ನ ವಿಲೀನ ಮಾಡೋದ್ರಿಂದ ಏನಾಗುತ್ತೆ, ಇಲ್ಲಿ ಬರ್ತಕ್ಕಂಥ ಅನುದಾನ ಒಂದೇ ಶಾಲೆಗೆ ಹೋಗುತ್ತೆ. ಎಲ್ಲ ಗ್ರಾಮದ ಮಕ್ಕಳು ಸಹ ಶಾಲೆಯಲ್ಲಿ ಓದ್ತಾ ಇರ್ತಾರೆ. ಅದು ಯಾವ ಗ್ರಾಮ ಆಗಿರ್ಬೋದು, ಅದು ನನ್ನ ಗ್ರಾಮ ಆಗಿರ್ಬೋದು, ಪಕ್ಕದ ಗ್ರಾಮ ಆಗಿರ್ಬೋದು, ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆಗುವಂಥದ್ದು.
ಸೊ ಇಲ್ಲಿ ನೋಡಿ, ಆಮೇಲೆ ಅಭಿವೃದ್ಧಿ ಮಾಡಲಿಕ್ಕೆ ನಾವು ಬಹಳಷ್ಟು ಸರ್ಕಸ್ ಪಡಬೇಕಾಗಿಲ್ಲ. ಆಮೇಲೆ ನೋಡಿ, ಈಗ ನಾವು ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆಯನ್ನು ಎದುರಿಸ್ತಾ ಇದ್ದೀವಿ. ಶಿಕ್ಷಕರ ಶಿಕ್ಷಕರ ಕೊರತೆಯನ್ನು ಎದುರಿಸ್ತಾ ಇದ್ದೀವಿ ಇವತ್ತಿಗೆ. ಆ ಶಿಕ್ಷಕರ ಕೊರತೆ ಇರೋದೇ ಇಲ್ಲ. ಯಾಕೆ ಅಂತಂದರೆ ನೋಡಿ, ಇವತ್ತಿಗೆ ಒಂದು ಗ್ರಾಮ ಒಂದರಿಂದ ಗ್ರಾಮ ಒಂದು, ಇಲ್ಲೊಂದು ಇಬ್ಬರು ಟೀಚರು, ಇಲ್ಲೊಬ್ರು ಮೂರು ಜನ, ಈ ಗ್ರಾಮ ಮೂರರಲ್ಲಿ ಒಂದು ನಾಲ್ಕು ಜನ, ಇದ್ರಲ್ಲಿ ಒಂದಿಬ್ರು, ಇದ್ರಲ್ಲಿ ಒಂದಿಬ್ರು, ಈ ಗ್ರಾಮದಲ್ಲಿ ಒಂದಿಬ್ರು, ಈ ಗ್ರಾಮದಲ್ಲಿ ಒಂದಿಬ್ರು ಇರ್ತಾರೆ. ಈ ಎಲ್ಲಾ ಶಿಕ್ಷಕರು ಇಲ್ಲಿ ವಿಲೀನ ಆಗೋದ್ರಿಂದ ಎಲ್ಲಾ ಶಾಲಾ ಶಿಕ್ಷಕರು ಸಹ ಇಲ್ಲಿಗೆ ಬಂದು ಕನೆಕ್ಟ್ ಆಗ್ತಾರೆ, ಇಲ್ಲೇ ಇರ್ತಾರೆ. ಆಗ ನಾನು ಒಂದು ನನ್ನ ನನ್ನ ನಾನಿರ್ತಕ್ಕಂಥ ಜಾಗದಿಂದ ನಾನು ಒಂದು ಅಧ್ಯಯನವನ್ನ ಮಾಡಿದ್ದೇನೆ. ಈ ರೀತಿ ಶಾಲೆಗಳು ವಿಲೀನ ಆಗೋದ್ರಿಂದ ಅನುದಾನ ಸದ್ಬಳಕೆ ಆಗುತ್ತೆ, ಶಿಕ್ಷಕರ ಕೊರತೆ ನೀಗಿಸ್ದಂಗಾಗುತ್ತೆ. ಈ ಶಿಕ್ಷಕರ ಸಂಖ್ಯೆ ಎಷ್ಟಾಗುತ್ತೆ ಅಂದರೆ ನೂರಕ್ಕೆ ನೂರ ಇಪ್ಪತ್ತರಷ್ಟು ಶಿಕ್ಷಕರಾಗ್ತಾರೆ. ನೂರಕ್ಕೆ ನೂರ ಇಪ್ಪತ್ತು ಶಿಕ್ಷಕರಾಗ್ತಾರೆ. ಕಟ್ಟಿ ಶಿಕ್ಷಕರಿಗೆ ಒಂದು ಶಾಲಾ ಅತಿಥಿ ಕಟ್ಟಡವನ್ನು ಕಟ್ಟಿ ಕಟ್ಟಣ ಬೇಕಾದ್ರೆ ಸಂಜೆನೂ ಉಳ್ಕೋಬೇಕು ಅನ್ನೋ ರೀತಿನಲ್ಲಿ ಮುಂದುವರೆದು ದಿನಗಳಲ್ಲಿ ಆಯಿತು ಅಂತಂದರೆ ಅತಿಥಿ ಗೃಹ ಅಲ್ಲಿ ನಾವು ಶಾಲಾ ಶಿಕ್ಷಕರಿಗೆ ಮಾಡ್ಬೋದು. ಎಷ್ಟು ಅನುಕೂಲ ಆಗುತ್ತೆ ಅಂತಂದರೆ ಇದರಿಂದ ನಾವು ಇವತ್ತು ಶಿಕ್ಷಣಕ್ಕೋಸ್ಕರ ಪ್ರತಿಯೊಬ್ಬ ಪೋಷಕರು ಒದ್ದಾಡ್ತಾ ಇದ್ದೀವಿ, ಒದ್ದಾಡ್ತಾ ಇದ್ದಾರೆ. ದುಡಿದಂತಹ ಹಣದಲ್ಲಿ ದುಡಿಯೋ ಹಣ ಕೆಲವರು ಸಾಕಾಗೋದೇ ಇಲ್ಲ ಅಂತಾರೆ, ಮಕ್ಕಳ ಶಿಕ್ಷಣಕ್ಕೆ ಸಾಕಾಗೋದೇ ಇಲ್ಲ ಅಂತಾರೆ. ಎಷ್ಟೋ ಅಂದರೆ ನೂರಾರು, ನಾನು ಸಾವಿರಾರು ಜನಗಳನ್ನು ಮಾತಾಡ್ಸಿದ್ದೀನಿ. ಮಕ್ಕಳ ಭವಿಷ್ಯ ಉದ್ಧಾರಕ್ಕೋಸ್ಕರ ತಂದೆ ತಾಯಿ ಜೀವವನ್ನು ತೆಗಿತಾ ಇದ್ದಾರೆ. ಅದು ಶಾ ಸರ್ಕಾರ ನಮ್ಮ ಮಕ್ಕಳು ಎಲ್ಲರ ಥರ ಓದಬೇಕು ಅಂತೇಳಿ ಖಾಸಗಿ ಶಾಲೆಗಳಿಗೆ ಸೇರಿಸೋಂಥ ಒಂದು ಇದು ನಡೆದಿದೆ. ಇಲ್ಲಿ ಏನಪ್ಪ ಅಂತಂದರೆ ಇನ್ನೊಂದು ಬಹಳ ಬಹಳ ಮುಖ್ಯವಾದಂಥ ವಿಷಯ, ಅಂದು ನಾವು ಅಂದು ನಾವು ನಮ್ಮ ಅಜ್ಞಾನದ ಕೊರತೆಯಿಂದ ಅಂದು ನಾವು ನಮ್ಮ ಅಜ್ಞಾನದ ಕೊರತೆಯಿಂದ ಅಂದರೆ ಐವತ್ತು ವರ್ಷ ಅರವತ್ತು ವರ್ಷದ ಹಿಂದೆ ಅಜ್ಞಾನದ ಕೊರತೆಯಿಂದ ಮಕ್ಕಳನ್ನ ಸೇರ್ಸೋದಕ್ಕೆ, ಶಾಲೆಗೆ ಸೇರ್ಸೋದಕ್ಕೆ ಹಿಂದು ಮುಂದೆ ನೋಡ್ತಾ ಇದ್ವಿ. ಆದರೆ ಈ ವ್ಯವಸ್ಥೆಯನ್ನು ತರದೆ ಈ ವ್ಯವಸ್ಥೆಯನ್ನು ತರದೆ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಸುಧಾರಣೆಯನ್ನು ಮಾಡದೇ ಇದ್ದರೆ ಎಲ್ಲ ಶಾಲೆಗಳು ಮುಚ್ಚೋಗ್ತವೆ. ಇದನ್ನು ಸೇರಿಸಿ ಗ್ರಾಮ ಪಂಚಾಯತಿಗೆ ಒಂದು ಅಂತೀವಲ್ಲ, ಅದನ್ನೂ ಸೇರಿಸಿ ಎಲ್ಲ ಶಾಲೆಗಳು ಬೇರೆ ಒಂದೊಂದೇ ಒಂದೊಂದೇ ಉಳು ಉರುಳು ಹೋಗಿ ಎಲ್ಲ ಸರ್ವನಾಶ ಆಯ್ತವೆ. ಯಾಕಂದರೆ ನಾವು ಸ್ಟ್ರೆಂತ್ ಕೊಡೋಕ್ಕಾಗಲ್ಲ ಆ ಕಾರಣಕ್ಕಾಗಿ. ಆದರೆ ಆ ರೀತಿ ಆಯಿತು ಅಂತಂದರೆ ನಾವು ಯಾವ ಕಾರಣದಿಂದ ಅಂದು ನಾವು ಅಜ್ಞಾನದ ಕಾರಣದಿಂದ ಶಾಲೆಗೆ ಸೇರ್ಸೋದಕ್ಕೆ ನಾವು ಹಿಂದು ಮುಂದೆ ನೋಡ್ತಾ ಇದ್ವೋ, ಆದರೆ ಮುಂದಿನ ದಿನಗಳಲ್ಲಿ ಎಲ್ಲವೂ ಸರ್ಕಾರ ಖಾಸಗಿ ಕರಣ ಆಯಿತು ಅಂತಂದರೆ, ಖಾಸಗಿ ಶಾಲೆಯಲ್ಲಿ ಹೋಗಂಗಾಯಿತು ಅಂದರೆ ನಮ್ಮ ಹತ್ರ ದುಡ್ಡಿಲ್ಲಪ್ಪ, ನಮ್ಮ ಮಕ್ಕಳನ್ನ ಓದ್ಸೋಕ್ಕಾಗಲ್ಲ ಅಂತ ಹೇಳುವಂಥ ಪರಿಸ್ಥಿತಿ ಬಂದ್ಬಿಡುತ್ತೆ. ಏನೋ ಅವತ್ತು ನಾವು ಅಜ್ಞಾನದ ಕಾರಣದಿಂದ ಮಕ್ಕಳನ್ನ ಹಿಂದೆ ಮುಂದೆ ಸೇರ್ಸೋದಕ್ಕೆ ಶಾಲೆಗೆ ಹಿಂದೆ ಮುಂದೆ ನೋಡ್ತಾ ಇದ್ವಿ. ಆದರೆ ಮುಂದೊಂದು ದಿನ ಸರ್ಕಾರಿ ಶಾಲೆಗಳು ಈ ರೀತಿ ಅವನತಿ ಹಿಡಿದು ಬಿಟ್ರೆ ನಮ್ಮ ಹತ್ರ ಹಣ ಇಲ್ಲ, ನಮ್ಮ ಮಕ್ಕಳನ್ನ ಶಾಲೆಗೆ ಸೇರ್ಸೋಕ್ಕಾಗಲ್ಲ ಅನ್ನೋ ಪರಿಸ್ಥಿತಿ ಬಂದ್ಬಿಡುತ್ತೆ. ನಾವು ಯಾವಾಗಲೂ ಈ ಥರ ನಮ್ಮ ಗ್ರಾಮಗಳಲ್ಲೇ ಸ್ಟ್ರೆಂತ್ ಕೊಡೋಕ್ಕಾಗದೇ ಇದ್ದಾಗ ಎಲ್ಲ ಶಾಲೆಗಳನ್ನು ಮುಚ್ಚಲೇಬೇಕಾಯ್ತದೆ ಅನಿವಾರ್ಯವಾಗಿ. ಒಂದು ಒಬ್ಬ ಶಿಕ್ಷ ಒಬ್ಬ ಒಂದು ವಿದ್ಯಾರ್ಥಿ ಇದ್ದರೂ ಸಹ ನಾವು ಶಾಲೆಯನ್ನು ಮುಚ್ಚಲ್ಲ ಅಂತ ಹೇಳ್ಬೋದು, ನಿಯಮಗಳನ್ನ ನಾವು ಮಾಡ್ಕೋಬೋದು. ಆದರೆ ಮುಚ್ಚಲ್ಲ ಶಾಲೆನ ನಿಜ, ಆದರೆ ಆತನಿಗೆ ಬೇಕಾದಂತಹ ಒಂದು ಶಿಕ್ಷಣವನ್ನು ನಾವು ನಮ್ಮ ಹತ್ರ ಕೊಡ್ಲಿಕ್ಕಾಗತ್ತಾ? ಒಂದು ವಿದ್ಯಾರ್ಥಿಗೆ ನಾಲ್ಕೈದು ಜನ ಶಾ ಟೀಚರ್ಸ್ಗಳನ್ನು ಹಾಕ್ಲಿಕ್ಕಾಗತ್ತಾ? ವ್ಯವಸ್ಥೆಯನ್ನು ಮುಂದುವರ್ಸ್ಲಿಕ್ಕಾಗತ್ತಾ? ಸರ್ಕಾರಕ್ಕೆ ಎಷ್ಟು ಹೊರೆ ಆಗ್ಬೋದು? ಅದು ಇಂಪಾಸಿಬಲ್, ಪಾಸಿಬಲ್ ಅನ್ನೋದಕ್ಕೆ ಸಾಧ್ಯನೇ ಇಲ್ಲ. ಒಂದು ಶಿಕ್ಷೆ ಒಂದು ಹುಡುಗನಿಗೂ ಸಹ ನಾವು ಶಾಲೆ ತೆರಿತೀವಿ ತೆರೆದಿರ್ತೀವಿ ಅನ್ನೋಂಥದ್ದು ಬಹಳ ಕೊರತೆಯನ್ನು ಎದುರಿಸ್ಬೇಕಾಗತ್ತೆ, ಸವಾಲುಗಳನ್ನು ಎದುರಿಸ್ಬೇಕಾಗತ್ತೆ, ಆಗೋದೇ ಇಲ್ಲ ಅನ್ನೋದು ನನ್ನ ಭಾವನೆ. ಹಾಗಾಗಿ ಈಗ ಇವತ್ತು ಸರ್ಕಾರ ಏನು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಶಾಲೆಗಳನ್ನು ವಿಲೀನ ಮಾಡಬೇಕು ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಅಂತ ಇದೆಯೋ, ಇದು ಇದನ್ನು ಪ್ರತಿಯೊಬ್ಬ ಗ್ರಾಮೀಣ ಪ್ರದೇಶದ ಪ್ರಜೆಗಳು, ನಾಗರಿಕರು, ಮತದಾರರು ಸ್ವಾಗತವನ್ನು ಮಾಡಬೇಕು. ಅದನ್ನು ಚಾಚು ತಪ್ಪದೆ ಈ ರೀತಿನಲ್ಲಿ ಅರ್ಥ ಮಾಡಿಕೊಂಡು ಸರ್ಕಾರನೂ ಸಹ ಇದನ್ನು ಅರ್ಥ ಮಾಡ್ಕೋಬೇಕು, ಇದನ್ನು ಈ ಚಾರ್ಟನ್ನು ಅರ್ಥ ಮಾಡ್ಕೋಬೇಕು. ಇದನ್ನು ಅರ್ಥ ಮಾಡಿಕೊಂಡು ಈ ರೀತಿನಲ್ಲಿ ಅನುಷ್ಠಾನವನ್ನು ಮಾಡಲಿಕ್ಕೆ ನೀವು ದಿಟ್ಟವಾದಂತಹ ಹೆಜ್ಜೆಯನ್ನು ಇಟ್ಟಿದ್ದೀರಲ್ಲ, ಅದನ್ನು ಯಾರೇ ಬಂದರೂ ಅಲ್ಲಾಡ್ಸೋಕ್ಕಾಗಬಾರ್ದು. ಖಾಸಗಿ ಶಾಲೆಗಳು, ರಾಜಕಾರಣಿಗಳು ಇದರಲ್ಲಿ ತಂತ್ರ ನಡೀತದೆ, ಇದು ತಂತ್ರ ನಡೀತದೆ. ಇವತ್ತು ಮಾಡ್ತಾ ಇರ್ತಕ್ಕಂಥ ಕೆಲಸ ಬಹಳ ಬಹಳ ಹೆಮ್ಮೆ ಪಡುವಂಥ ಕೆಲಸ. ಯಾವುದೇ ಕಾರಣಕ್ಕೂ ಸರ್ಕಾರ ಕುಗ್ಗಬಾರ್ದು ಕುಗ್ಗಬಾರ್ದು. ಸಾಮಾನ್ಯ ಜನಗಳನ್ನೇ ಮುಂದೆ ಇಟ್ಕೊಂಡು, ಈ ನಮ್ಮ ಈ ಗ್ರಾಮದಲ್ಲಿ ಇರ್ತೀವಲ್ಲ ನಮ್ಮಂಥವ್ರನ್ನೇ ಮುಂದೆ ಇಟ್ಕೊಂಡು ಹಣದ ಆಮಿಷನೋ ಒಡ್ಡಿನೋ ಇನ್ನೊಂದೇನೋ ಮಾಡಿ ಹೋರಾಟಗಳಿಗೆ ಇಳಿಸುವಂಥ ಕೆಲಸಗಳನ್ನ ಮಾಡ್ತಾರೆ. ದಯವಿಟ್ಟು ನಾವು ಅರ್ಥವನ್ನು ಮಾಡ್ಕೋಬೇಕು. ಅದನ್ನು ಅರ್ಥ ಮಾಡ್ಕೊಂಡಾಗ ಮಾತ್ರ ಮುಂದಿನ ದಿನಗಳಲ್ಲಿ ಶಿಕ್ಷಣ ಸರ್ಕಾರದ ವ್ಯವಸ್ಥೆಯಲ್ಲಿ ಉಳ್ಕೊಳ್ಳುತ್ತೆ ಹೊರತು ನಾವು ಅರ್ಥ ಮಾಡಿಕೊಳ್ಳಿಲ್ಲ ಅಂತಂದರೆ ನಾವು ಮುಂದಿನ ದಿನಗಳಲ್ಲಿ ಸರ್ಕಾರಿ ಶಿಕ್ಷಣವನ್ನು ಕೊಡಿಸೋದಕ್ಕೆ ನಮ್ಮ ಹತ್ರ ಆಗಲ್ಲ ಅನ್ನೋ ಪರಿಸ್ಥಿತಿಯನ್ನು ಬರಬೇಕಾಗತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ವಿಷಯ ಏನು ಅಂತಂದರೆ, ನಾವು ನಮ್ಮಲ್ಲಿ ಒಂದು ಪ್ರಶ್ನೆ ಎದುರಾಗುತ್ತೆ. ನಾವು ಈ ಶಾ ಈ ಶಾಲೆಗಳನ್ನು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ವಿಲೀನ ವಿಲೀನ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿರೋಂಥ ಶಾಲೆಗಳ ಕತೆ ಏನು, ಇಲ್ಲಿರೋ ಶಾಲೆಗಳ ಕಟ್ಟಡ ಏನಾಗುತ್ತೆ ಅನ್ನೋ ಒಂದು ಆಲೋಚನೆಯನ್ನು ಸಹ ನಾವೆಲ್ಲ ಮಾಡಬೇಕಾಗತ್ತೆ. ಆದರೆ ಈ ಶಾಲೆಗಳು ವಿಲೀನ ಆಗಿ ಇಲ್ಲಿ ಶಾಲೆಗಳು ದೊಡ್ಡ ಶಾಲೆ ಓಪನ್ ಆಗಿರೋದ್ರಿಂದ ಈ ಶಾಲೆಗಳಲ್ಲಿ ತರಗತಿಗಳು ನಡೀದೇ ಇರ್ಬೋದು. ಆದರೆ ನನ್ನ ಒಂದು ಆಲೋಚನೆ ಮತ್ತು ಒಂದು ಆಲೋಚನೆ ಏನು ಅಂತಂದರೆ, ಆ ಗ್ರಾಮದ ಕಟ್ಟಡಗಳನ್ನು ಅಂಗನವಾಡಿ ಸುಪರ್ದಿಗೆ ಕೊಟ್ಬಿಡ್ಬೇಕು. ಅಂಗನವಾಡಿ ಸುಪರ್ದಿಗೆ ಯಾಕೆ ಕೊಡಬೇಕು ಅಂತಂದರೆ, ಅಲ್ಲಿ ಝೀರೋ ಟು ಝೀರೋ ಟು ಸಿಕ್ಸ್ ಇಯರ್ಸ್ ತನಕ ಮಕ್ಕಳು ಎಲಿಜಿಬಲ್ ಇರ್ತಾರೆ ಅಂಗನವಾಡಿಗೆ. ಝೀರೋ ಟು ಸಿಕ್ಸ್ ಅಂದರೆ ಆರು ವರ್ಷದ, ಅಂದರೆ ಒಂದು ಹುಟ್ಟಿದ ಮಗುವಿಂದ ಹಿಡಿದು ಆರು ವರ್ಷದ ಮಕ್ಕಳ ತನಕ ಅಂಗನವಾಡಿಗೆ ಎಲಿಜಿಬಲ್ ಇರೋದ್ರಿಂದ ಇವತ್ತಿನ ಅಂಗನವಾಡಿ ಅಂಗನವಾಡಿಗಳೆಲ್ಲ ಪುಟ್ ಪುಟ್ಟದಾಗಿದ್ದಾವೆ. ನಾವು ಪ್ರಕೃತಿಯಲ್ಲಿ ಪಾಠವನ್ನು ಕಲಿಬೇಕು, ಶಿಕ್ಷಣವನ್ನು ಕಲಿಬೇಕು, ಬಯಲು ಶಿಕ್ಷಣ ಆಗಬೇಕು ಅಂತ ಏನು ಆಸೆ ಪಡ್ತಾ ಇದ್ದೀವಿ, ಅದೇ ಆಸೆಯನ್ನು ಈ ಶಾಲೆಗಳು ಸ್ವಲ್ಪ ಅಂಗನವಾಡಿಗಿಂತ ಈ ಈ ಗ್ರಾಮ ಒಂದು ಗ್ರಾಮ ಟು ಈ ಶಾಲೆಗಳು ಸ್ವಲ್ಪ ವಿಸ್ತೀರ್ಣದಲ್ಲಿ ದೊಡ್ಡವಿರೋದ್ರಿಂದ ಆ ಅಂಗನವಾಡಿಗಳಿಗೆ ಈ ಗ್ರಾಮಗಳ ಸುತ್ತಮುತ್ತ ಇರೋಂತಹ ವಿಲೀನ ಯಾವ ವಿಲೀನಗೆ ಒಳಪಡ್ತವೋ ಅಂಥ ಶಾಲೆಗಳನ್ನು ಅಂಗನವಾಡಿಗೆ ನಾವು ಬಿಟ್ಕೊಡೋದ್ರಿಂದ ಅಂಗನವಾಡಿಯೂ ಸಹ ಅದ್ಭುತವಾಗಿ ಮೇಲ್ದರ್ಜೆಗೆ ಇರುತ್ತೆ. ನಾವು ನಿಜವಾಗ್ಲೂ ಸಹ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನೋದಕ್ಕೆ ಅದ್ಭುತವಾದಂತಹ ಶಿಕ್ಷಣವನ್ನು ನಾವು ಈ ಮಾದರಿಯಲ್ಲಿ ಕೊಡ್ಬೋದು ಅನ್ನೋದನ್ನ ನಾವೆಲ್ಲ ಇದರಲ್ಲೂ ಸಹ ಅರ್ಥವನ್ನು ಮಾಡ್ಕೋಬೇಕು. ಕಳೆದ ಸಾರಿ ನಾವು ಚುನಾವಣಾ ಪ್ರಣಾಳಿಕೆಯಲ್ಲಿ ಒಂದು ಪಕ್ಷ ಕೊಟ್ಟಿತ್ತು, ಪಂಚರತ್ನ ಅಂತೇಳಿ ಒಂದು ಇದು ಕೊಟ್ಟಿತ್ತು, ಬಹಳ ಇಷ್ಟ ಆಗ್ತಿತ್ತು, ಆ ಕಾನ್ಸೆಪ್ಟ್ ಇಷ್ಟ ಆಗ್ತಿತ್ತು. ಅದರಲ್ಲಿ ಗ್ರಾಮ ಪಂಚಾಯತಿಗೆ ಒಂದರಂತೆ ಸರ್ಕಾರ karnataka ಪಬ್ಲಿಕ್ ಶಾಲೆಯನ್ನು ತೆರಿತೀವಿ ಅನ್ನೋ ಆಶ್ವಾಸನೆಯನ್ನು ಸಹ ಕೊಟ್ಟಿದ್ರು. ಅವತ್ತು ಜನ ಅರ್ಥ ಮಾಡ್ಕೊಳ್ಳಿಲ್ಲ. ಸರ್ಕಾರ ಯಾವುದಾದ್ರೇನಂತೆ ಸರ್ಕಾರ ಯಾವ್ದಾದ್ರೇನಂತೆ ಇದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಎಲ್ಲ ಪಕ್ಷಗಳು ಸಹ, ಎಲ್ಲ ಪಕ್ಷಗಳು, ಎಲ್ಲ ರಾಜಕಾರಣಿಗಳು ಕೈ ಜೋಡಿಸ್ಬೇಕು ಅಂತೇಳಿ ನಾನು karnataka ರಾಜ್ಯದ ಎಲ್ಲ ಬಡವರ ಪರವಾಗಿ, ಧ್ವನಿ ಇಲ್ಲದವರ ಪರವಾಗಿ, ಕೃಷಿ ಕಾರ್ಮಿಕರ ಪರವಾಗಿ, ರೈತರ ಪರವಾಗಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ. ಈ ಒಂದು ವಿಷಯ ತಮ್ಮೆಲ್ಲರಿಗೂ ಸಹ ಅರ್ಥ ಆಗಿದೆ ಅನ್ನೋದಾದರೆ ಇದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ಚರ್ಚೆಗಳು ಪ್ರಾರಂಭ ಆಗಲಿ, ಒತ್ತಡಗಳನ್ನು ಏರೋಂಥ ಪ್ರಯತ್ನಗಳು ನಮ್ಮ ನಿಮ್ಮಿಂದ ಆಗಲಿ ಅಂತೇಳಿ ನಾನು ಇಷ್ಟನ್ನು ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಎಲ್ಲರಿಗೂ ನಮಸ್ಕಾರ.